ಇವತ್ತು ಒಂದು ಹೊಸ ಕ್ರಿಮಿ ಬಿಜಾಪುರದ ಯತ್ನಾಳ್ ಹೆಸರಿನ್ಯಾಗ ಇವತ್ತು ಬಾಯಿ ಬಿಟ್ಟದ. ಆ ಕ್ರಿಮಿ ಏನು ಬಾಯಿ ಬಿಡ್ತದ ಅಂತಂದ್ರೆ, ಸನಾತನ ಧರ್ಮದ ಒಂದು ಮೂಲಕ ಅವರು ಈ ಒಂದು ಚಾಮುಂಡೇಶ್ವರಿ ದೇವಿಯನ್ನು ಪೂಜೆ ಮಾಡ್ತಿದ್ರು. ಅಂತಹ ವ್ಯವಸ್ಥೆ ಒಳಗೆ ಇವತ್ತೊಬ್ಬ ಸಾಮಾನ್ಯ ದಲಿತ ಮಹಿಳೆನೂ ಸಹಿತ ಚಾಮುಂಡೇಶ್ವರಿ ದೇವಿಗೆ ಪೂಜೆ ಮಾಡೋಕ್ಕೆ ಅರ್ಹತೆ ಇಲ್ಲ. ಸಾಮಾನ್ಯ ದಲಿತ ಮಹಿಳೆಗೂ ಸಹಿತ ಇವತ್ತು ಈ ಒಂದು ಪೂಜೆ ಮಾಡೋಕ್ಕೆ ಅರ್ಹತೆ ಇಲ್ಲ ಅಂತ ಹೇಳೋದ್ರ ಮೂಲಕ ಅವನ ಮನಸ್ಥಿತಿ ಒಳಗೆ ಅವನು ಯಾವ ಪಕ್ಷ ಹೊರಗೆ ಹಾಕೈತೆ ಆ ಪಕ್ಷದ ಮನಸ್ಥಿತಿಯನ್ನು ಆತ ಬಹಿರಂಗಪಡಿಸಿದಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ಬೇಕಾಗ್ತದೆ. ಯತ್ನಾಳ್ ಜೊತೆಗಿರುವಂಥ ದಲಿತರು ಸಹಿತ ಇವತ್ತು ವಿಚಾರ ಮಾಡುವಂಥ ಸಂದರ್ಭ ಬಂದದ. ರಾಜ್ಯದೊಳಗಿರುವಂಥ ದಲಿತರು ಪ್ರತಿಯೊಬ್ಬರು ವಿಚಾರ ಮಾಡುವಂಥ ಸಂದರ್ಭ ಬಂದದ. ಹುಬ್ಬಳ್ಳಿಗೆ ಯಾವತ್ತು ಕಾಲಿಡ್ತಾನೋ ಆ ಕಾಲಿಟ್ಟ ತಕ್ಷಣ ಅವನಿಗೆ ಚಪ್ಪಲಿ ಸೇವೆ ಮಾಡೋಕೆ ನಾವು 100% ದಲಿತ ಸಂಘಟನೆಗಳಿಂದ ಮುಂದಾಗ್ತೀವಿ. ಭಾರತದ ಒಂದು ಏನು ಸಂವಿಧಾನಬದ್ಧವಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯ ರಾಷ್ಟ್ರದಲ್ಲಿ ಕಳೆದ ಸುಮಾರು ದಿನಗಳಿಂದ ರಾಜ್ಯ ಸರ್ಕಾರ ಏನು ಬಾನು ಮುಸ್ತಾಕ್ರವರನ್ನು ದಸರಾ ಉದ್ಘಾಟನೆಗೆ ಅವ್ರನ್ನ ಆಯ್ಕೆ ಮಾಡಿದ ಮೇಲೆ ಹಲವಾರು ಒಂದು ಜಾತಿವಾದಿ ನೀತಿಗಳನ್ನು ಹಲವಾರು ಮನುವಾದಿಗಳು ಹೊರಗೆ ತಂದಿದ್ದು ನಾವು ನೀವು ಎಲ್ಲರೂ ಕೇಳಿದ್ವಿ ಮತ್ತು ಅದನ್ನು ಖಂಡನೆ ಮಾಡಿದ್ವಿ, ವಿರೋಧ ಮಾಡಿದ್ವಿ, ಎಲ್ರಿಗೂ ಗೊತ್ತಿರುವಂಥ ವಿಷಯ. ಮತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈ ನಕಲಿ ಪೇಪರ್ ಸಿಂಹ ನ್ಯಾಯಾಲಯದ ಮೆಟ್ಲೇರಿ ನ್ಯಾಯಾಲಯ ಸಹಿತ ಅವರಿಗೆ ಛೀಮಾರಿ ಹಾಕೋದ್ರ ಮೂಲಕ ಅದರೊಳಗೆ ಯಾವುದೂ ಸಹಿತ ಅಂತಹ ವಿಷಯಗಳು ಕಂಡು ಬರೋದಿಲ್ಲ. ದಸರಾ ಉದ್ಘಾಟನೆಯನ್ನು ಬಾನು ಮುಸ್ತಾಕ್ ಅವರು ಮಾಡ್ಬೋದು ಅನ್ನುವಂಥ ತೀರ್ಪನ್ನು ಸಹಿತ ನ್ಯಾಯಾಲಯ ಕೊಟ್ಟದ, ಈಗ ಎಲ್ರಿಗೂ ಗೊತ್ತಿರುವಂಥದ್ದು. ಇವತ್ತು ಒಂದು ಹೊಸ ಕ್ರಿಮಿ ಬಿಜಾಪುರದ ಯತ್ನಾಳ್ ಹೆಸರಿನ್ಯಾಗ ಇವತ್ತು ಬಾಯಿ ಬಿಟ್ಟದ. ಆ ಕ್ರಿಮಿ ಏನು ಬಾಯಿ ಬಿಡ್ತದ ಅಂತಂದ್ರೆ, ಸನಾತನ ಧರ್ಮದ ಒಂದು ಮೂಲಕ ಅವರು ಈ ಒಂದು ಚಾಮುಂಡೇಶ್ವರಿ ದೇವಿಯನ್ನು ಪೂಜೆ ಮಾಡ್ತಿದ್ರು. ಅಂತಹ ವ್ಯವಸ್ಥೆ ಒಳಗೆ ಇವತ್ತೊಬ್ಬ ಸಾಮಾನ್ಯ ದಲಿತ ಮಹಿಳೆನೂ ಸಹಿತ ಚಾಮುಂಡೇಶ್ವರಿ ದೇವಿಗೆ ಪೂಜೆ ಮಾಡೋಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ತಾನೆ. ಇವನು ಯಾವಾಗ ಸನಾತನಿ ಆದ ಮತ್ತು ಇವನಿಗೆ ಯಾವಾಗ ಈ ಒಂದು BJP ಅವ್ರು ಹೇಳಿಕೊಟ್ರು ಅಥವಾ RSSನವ್ರು ಹೇಳಿಕೊಟ್ರು, ಯಾರು ಇವನಿಗೆ ಸಾಮಾನ್ಯ ದಲಿತ ಮಹಿಳೆನೂ ಆ ಒಂದು ತಾಯಿ ಚಾಮುಂಡೇಶ್ವರಿಯನ್ನು ಪೂಜೆ ಮಾಡಬಾರ್ದು ಅಂತ ಕಲಿಸ್ಕೊಟ್ರು ಅನ್ನುವಂಥದ್ದನ್ನು ಅವನು ಎಲ್ಲೂ ಬಾಯಿ ಬಿಟ್ಟಿಲ್ಲ. ಆದರೆ ಅದರೊಳಗೆ ಹೇಳ್ಬೇಕಾರ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ತಾನೆ, ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡ್ತಾನೆ. He was A politician, ಅವನು ಏನು ಬೇಕಾದರೂ ಮಾತಾಡ್ಕೊಳ್ಳಿ. ಆದರೆ ಸಾಮಾನ್ಯ ದಲಿತ ಮಹಿಳೆಗೂ ಸಹಿತ ಇವತ್ತು ಈ ಒಂದು ಪೂಜೆ ಮಾಡೋಕ್ಕೆ ಅರ್ಹತೆ ಇಲ್ಲ ಅಂತ ಹೇಳೋದ್ರ ಮೂಲಕ ಅವನ ಮನಸ್ಥಿತಿ ಒಳಗೆ ಅವನು ಯಾವ ಪಕ್ಷ ಹೊರಗೆ ಹಾಕೈತೆ ಆ ಪಕ್ಷದ ಮನಸ್ಥಿತಿಯನ್ನು ಆತ ಬಹಿರಂಗಪಡಿಸಿದಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ಬೇಕಾಗ್ತದೆ. ನೇರ ನೇರವಾಗಿ RSS ಇವನಿಗೆ ಏನು ಕಲಿಸಿತ್ತೋ, ಇವನ ಜಾತಿ ಇವನಿಗೆ ಏನು ಕಲಿಸಿತ್ತೋ ಅದನ್ನೇ ಇವತ್ತ ಬಾಯಿ ಬಿಟ್ಟಿದ್ದಾನೆ ಅನ್ನುವಂಥ ಮಾತನ್ನು ಇವತ್ತು ನಾವು ಹೇಳ್ಬೇಕಾಗ್ತದ. ಈತ ಲಿಂಗಾಯತ ಅಂತ ಹೇಳ್ಕೊತಾನೆ, ಮತ್ತು ಲಿಂಗಾಯತ ಧರ್ಮ ಯಾರು ಹುಟ್ಟಿಸಿದ್ರು? ಹಿಂದೂಗಳು ಹುಟ್ಟಿಸಿದ್ರ?
RSSನವ್ರು ಹುಟ್ಟಿಸಿದ್ರ? ಯಾರು ಹುಟ್ಟಿಸಿದ್ರು? BJP ಅವರು ಹುಟ್ಟಿಸಿದ್ರ? ಯತ್ನಾಳ್ ಜೊತೆಗಿರುವಂಥ ದಲಿತರು ಸಹಿತ ಇವತ್ತು ವಿಚಾರ ಮಾಡುವಂಥ ಸಂದರ್ಭ ಬಂದದ. ರಾಜ್ಯದೊಳಗಿರುವಂಥ ದಲಿತರು ಪ್ರತಿಯೊಬ್ಬರು ವಿಚಾರ ಮಾಡುವಂಥ ಸಂದರ್ಭ ಬಂದದ. ಯತ್ನಾಳ್ ಎಲ್ಲಿ ಸಿಗ್ತಾನೋ ಅಲ್ಲಿ ನಾವು 100% ಅವನಿಗೆ ಚಪ್ಪಲಿ ಸೇವೆ ಮಾಡುವಂಥ ಕೆಲಸ ಈ ಸಂದರ್ಭದಲ್ಲಿ ಮಾಡೇ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ತತ್ಕ್ಷಣ ಇಡೀ ರಾಜ್ಯದ, ಇಡೀ ದೇಶದ ದಲಿತ ಮಹಿಳೆಯರ ಒಂದು ಕ್ಷಮಾಪಣೆಯನ್ನು ಆತ ಕೇಳಬೇಕು, ದಲಿತ ಸಮುದಾಯದ ಕ್ಷಮಾಪಣೆಯನ್ನು ಕೇಳಬೇಕು. ಆತನ ಮಾತಿಗೆ ಸಂಬಂಧಪಟ್ಟಂಥ ಬಹಿರಂಗ ಕ್ಷಮಾಪಣೆಯನ್ನು ಆತ ಕೇಳದೆ ಹೋದರೆ ಹುಬ್ಬಳ್ಳಿಗೆ ಯಾವತ್ತು ಕಾಲಿಡ್ತಾನೋ ಆ ಕಾಲಿಟ್ಟ ತಕ್ಷಣ ಅವನಿಗೆ ಚಪ್ಪಲಿ ಸೇವೆ ಮಾಡೋಕ್ಕೆ ನಾವು 100% ದಲಿತ ಸಂಘಟನೆಗಳಿಂದ ಮುಂದಾಗ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನ ಅಡಿನೇ ಇವತ್ತು ಇಡೀ ದೇಶ ನಡೀತಾ ಇದೆ, ರಾಜ್ಯ ನಡೀತಾ ಇದೆ. ಈ ಒಂದು ವ್ಯವಸ್ಥೆಯನ್ನು ಧಿಕ್ಕರಿಸುವಂಥ ಈತನ ಹೀನ ಹೇಳಿಕೆ ಏನದ, ಈ ಹೀನ ಹೇಳಿಕೆಯನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಉಗ್ರವಾಗಿ ಪ್ರತಿಭಟನೆಗೂ ಸಹಿತ ಮುಂದಾಗ್ತೇವೆ. ಅವನ ಮೇಲೆ FIR ಸಹಿತ ದಾಖಲು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇವೆ.